Hi, hello, good morning, welcome back. ಇವತ್ತು ಬಂದು ಯಾವ ವಾರ? ಬುಧವಾರ. ಬುಧವಾರ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನು ತಿಕ್ಕಿ ಮಾಡಿದ್ದೀನಿ, ಏನು ವಿಷಯ ಹೇಳೋದಕ್ಕೆ ಮಾಡಿದ್ದೀನಿ ಅಂದರೆ, ಇವತ್ತು ಬಂದು ಇನ್ನೇನು ಹತ್ತಿರದಲ್ಲೇ ಗೌರಿ ಹಬ್ಬ ಬರ್ತಾ ಇದೆ. ಹತ್ತಿರದಲ್ಲೇ ಅಂದರೆ ಶುಕ್ರವಾರ ಗೌರಿ ಹಬ್ಬ ಇದೆ, ಶನಿವಾರ ಗಣಪತಿ ಹಬ್ಬ ಇದೆ. ಸೊ ಎಲ್ಲರೂ ಅಪ್ಪನ ಮನೆಗೆ, ತವ್ರ ಮನೆಗೆ ಬಾಗ್ನ ತಗೊಳಕ್ಕೆ ಅಂತ ಹೋಗ್ತಾರೆ. ಸೊ ಆ ಕಾನ್ಸೆಪ್ಟ್ ಮೇಲೆ ಮಾಡ್ತಾ ಇರುವಂತಹ ವ್ಲಾಗ್. ಈ ಹಬ್ಬ ಇರೋದ್ರಿಂದ ಎಲ್ಲರೂ ಅಪ್ಪನ ಮನೆಗೆ ಬಾಗ್ನ ತಗೊಳಕ್ಕೆ ಹೋಗ್ತಾರೆ. ಸೊ ನಾನು ಬಂದು ಸುಮಾರು ವರ್ಷಗಳೇ ಆಯಿತು ಬಾಗ್ನ ತಗೊಳಕ್ಕೆ ನಾನು ಹೋಗೋದು ಇಲ್ಲ, ನಾನು ಅವ್ರ ಜೊತೆ ಕಾಂಟ್ಯಾಕ್ಟಲ್ಲೂ ಇಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಎಲ್ಲರೂ ಹಬ್ಬದ ಟೈಮಲ್ಲಿ ಗೌರಿ ಹಬ್ಬಕ್ಕೆ ನಾವು ಈ ಥರ ಬಾಗ್ನ ತಂದ್ವಿ, ನಮ್ಮಲ್ಲಿ ಈ ಥರ ಅಪ್ಪನ ಮೇಲೆ ಸೀರೆ ಕೊಡಿಸೋರು, ಇಷ್ಟು ಕಾಸ್ಟ್ಲಿ ಕೊಡಿಸೋರು ಅಂತ ಎಲ್ಲರೂ ಶೇರ್ ಮಾಡ್ಕೊಳ್ತಾರೆ. ಸೊ ನಾವು ಆ ಥರ ಶೇರ್ ಮಾಡ್ಕೊಳಕ್ಕಾಗಲ್ಲ, ಇರೋ ವಿಷಯ ನಾವು ಶೇರ್ ಮಾಡೋಣ ಅಂದ್ಬಿಟ್ಟು ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಸೊ ನಾನು ಬಂದು ಸುಮಾರು ವರ್ಷಗಳಾಯಿತು ಅಪ್ಪನ ಮನೆಗೆ ಹೋಗೋದು ಇಲ್ಲ. ನಾನು ಅವರಿಂದ ನಾನೇನು ಎಕ್ಸ್ಪೆಕ್ಟು ಮಾಡಲ್ಲ, ಅವರಿಂದ ನಾನು ಏನು ಇಸ್ಕೊಳ್ಳೋಕ್ಕೂ ಇಷ್ಟಪಡಲ್ಲ. ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಏನೋ ಜಗಳ ಕಲಹಗಳು ಸ್ವಲ್ಪ ಆಯಿತು, ಹಾಗಾಗಿ ನನಗೆ ಇಷ್ಟ ಆಗಲ್ಲ ಪರ್ಸ್ನಲಿ, ಹಾಗಾಗಿ ನಾನು ಹೋಗೋದು ಇಲ್ಲ. ಸೊ ಯಾಕೆ ಹೋಗಲ್ಲ ಅಂತ ಅಂದರೆ ಅದೇ ಹೇಳಿದ್ನಲ್ಲ ಜಗಳಗಳಾಯಿತು ಅಂತ, ಹಾಗಾಗಿ ಹೋಗ್ತಾ ಇಲ್ಲ. ಸೊ ಅಪ್ಪನ ಮನೆ ಬಿಟ್ಟದ ಮೇಲೆ ನೆಕ್ಸ್ಟ್ ಬಂದು ನಮ್ಮ ಕಸಿನ್ ಯಾರೋ ಮಾಡ್ತಾರೆ. ಸೊ ಅಲ್ಲಿ ಹೋಗಲ್ಲ ಅಂದರೆ ಏನು ನಮ್ಮನೆ ಬಂದು ತೊಗೊಂಡು ಹೋಗು ಹಾಗೆ ಹೇಗೆ ಅಂತ. ಸೊ ಅವರೂ ಕೆಲವೊಂದಷ್ಟು ದಿವಸ ಮಾಡ್ತಾರೆ, ಸಮ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮತ್ತು ಅವರು ಮಾಡೋದನ್ನು ನಿಲ್ಲಿಸ್ತಾರೆ. ಸೊ ನಾನು ಇದರಿಂದ ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಿಮಗೆ ಮಾಡೋಕ್ಕೆ ಇಷ್ಟ ಇದ್ದರೆ ಸ್ಟಾರ್ಟ್ ಮಾಡಿ. ಯಾರೇ ಆದರೂ ಅಷ್ಟೇ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡೋದು, ಸೀರೆ ಕೊಡೋದೇ ಆಗ್ಬೋದು. ನಿಮ್ಗೆ ಇಂಟ್ರೆಸ್ಟ್ ಇದ್ದು ನಿಮ್ಮ ಮನಸ್ಸಿನಲ್ಲಿ ಕೊಡಬೇಕು ಅನ್ನೋದು ಇದ್ದರೆ ಮಾತ್ರ ದಯವಿಟ್ಟು ಸ್ಟಾರ್ಟ್ ಮಾಡಿ. ಸುಮ್ಮ ಸುಮ್ಮನೆ ಯಾರೂ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಇದೆಲ್ಲ ಅರಿಶಿನ ಕುಂಕುಮ ಬಳೆ ಇವೆಲ್ಲ ತುಂಬಾ ಸೂಕ್ಷ್ಮವಾದ ವಿಷಯಗಳು ಹೆಣ್ಮಕ್ಳಿಗೆ ಮೇಯ್ನ್ಲಿ. ಸೊ ಹಾಗಾಗಿ ನೀವು ಕೊಡೋಕ್ಕೂ ಮುಂಚೆನೇ ಯೋಚನೆ ಮಾಡಿ, ಕೊಟ್ಟ ಮೇಲೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಕೊಡೋಕ್ಕೂ ಮುಂಚೆನೇ ನಮಗೆ ಆ ಯೋಗ್ಯತೆ ಇದೆ. ಯೋಗ್ಯತೆ ಅಂದರೆ ಏನು, ಹಣ ಕಾಸು ಅಂತಲೇ ಅಲ್ಲ. ನಾವು ಇವತ್ತು ಏನಾಗ್ತಿರುತ್ತೆ ಅಂದರೆ, ಇವಾಗ ಈ ವರ್ಷ ನಾವು ದೊಡ್ಡ ಜಗಳನೇ ಆಗಿರುತ್ತೆ, ಕಲಹನೇ ಆಗಿರುತ್ತೆ. ನೆಕ್ಸ್ಟ್ ವರ್ಷ ನಮಗೆ ಅವ್ರ ಮುಖ ಕೊಟ್ಟು ಮಾತಾಡ್ಸೋಕ್ಕೂ ಇಷ್ಟ ಇರಲ್ಲ, ಇಲ್ಲ ಏನೋ ಕಾರಣಕ್ಕೆ ರೀಸನ್ಗೆ ಅವ್ರ ಜೊತೆ ನಮ್ಮ ಕನೆಕ್ಷನು ಇರಲ್ಲ. ಆದ್ರೂ ನಾವು ಸೋತಿ ಈ ವರ್ಷ ಗೌರಿ ಹಬ್ಬ, ಹೋದ ವರ್ಷ ಅವಳು ಕೊಟ್ಟಿದ್ದೆ ನಾನು ಕೊಡಲೇಬೇಕು, ಅವಳು ಏನಾದರೂ ಅಂದ್ಕೊಳ್ಳಿ, ಏನಾರು ಮುನ್ನಿಸ್ಕೊಳ್ಳಿ, ನನ್ನ ಮನಸ್ಸಲ್ಲಿ ನಾನು ಇಟ್ಕೊಳ್ಳಲ್ಲ, ನನ್ನ ಕರ್ತವ್ಯ ನಾನು ಮಾಡ್ತೀನಿ ಅನ್ನೋ ಮನಸ್ಸು ನಿಮಗೆ ಸೋಲು ಅಂತ ಮನಸ್ಸಿದ್ರೆ ದಯವಿಟ್ಟು ಸ್ಟಾರ್ಟ್ ಮಾಡಿ. ಸೋಲು ಅಂತ ಮನಸ್ಸಿಲ್ಲ ಅಂದರೆ ದಯವಿಟ್ಟು ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಹೋದ ವರ್ಷ ಜಗಳ ಆಡ್ಬಿಟ್ಟು ಈ ವರ್ಷ ನಾನು ಅವಳನ್ನ ಮಾತಾಡ್ಸಲ್ಲ, ಅದಕ್ಕೆ ನಾನು ಕರೆಯಲ್ಲ, ನಾನು ಯಾಕೆ ಮಾಡಬೇಕು ಅವಳಿಗೆ, ಈ ಥರ ಮನಸ್ಥಿತಿ ಇದ್ದರೆ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ, ಸ್ಟಾರ್ಟು ಮಾಡಬೇಡಿ, ಎಂಡು ಮಾಡಬೇಡಿ. ಇದು ನನ್ನ ಅಭಿಪ್ರಾಯ, ನಾನು ಹೇಳ್ತಾ ಇರೋದು. ಸೊ ಹಾಗೆ ಹೀಗೆ ಫ್ಯಾಮಿಲಿಗಳ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗು ಮಾತುಗಳು ಬಂದಾಗ ಅವ್ರು ಅಂತಾರೆ, ಇವಳೇನು ಇವಳು ನಾಲ್ಕು ದಿನ ಕರೆದು ಮಾಡಿಬಿಡ್ತಾಳ, ಇವಳಿಗೆ ಮಾಡೋಕ್ಕೆ ನಾವು ಅಂತಲೂ ಮಾತುಗಳು ಬರುತ್ತೆ.
ಅದ್ರ ಬಗ್ಗೆನೂ ಮಾತಾಡ್ತಾ ಇದ್ದೀನಿ ನಾನಿವತ್ತು. ಯಾಕೆ ಅಂದರೆ ನಮ್ಮ ಯಜಮಾನರು ಬಂದು ಒಬ್ಬರೇ ಅಲ್ಲ, ಅವ್ರ ಜೊತೆ ಒಬ್ಬರು ಸಿಸ್ಟರ್ ಇದ್ದಾರೆ ಆ್ಯಂಡ್ ಅವ್ರ ತಂಗಿನೂ ಇದ್ದಾರೆ. ಸೊ ಅವ್ರಿಗೆ ಯಾರೇ ಹೆಣ್ಮಕ್ಳಾದ್ರೂ ಮದುವೆ ಆಗಿ ಹೋದ್ಮೇಲೆ ನಾವು ಬಾಗ್ನ ಕೊಡೋದು ಅನ್ನೋದನ್ನು ಶುರು ಮಾಡೋದು. ನಮ್ಮ ಮನೇಲಿದ್ದಾಗ ನಾವು ಹೆಣ್ಮಕ್ಳಿಗೆ ಅಷ್ಟೊಂದು ಇಂಟ್ರೆಸ್ಟ್ ಕೊಡಲ್ಲ, ಅಂದರೆ ಬಟ್ಟೆ ಎಲ್ಲ ತೊಗೊಳ್ತೀವಿ ಮಾಮೂಲಿ ಹಬ್ಬಕ್ಕೆಲ್ಲ, ಬಟ್ ಬಾಗ್ನ ಕೊಡಬೇಕು ಮನೆ ಮಗಳಿಗೆ ಅನ್ನೋ ಕಾನ್ಸೆಪ್ಟ್ ಅಷ್ಟೊಂದು ಮೈಂಡಲ್ಲಿ ಇರಲ್ಲ. ಸೊ ನಮ್ಮ ಮನೇಲಿ ಇದ್ದಾರೆ, ಅವ್ರ ತಂಗಿ ಮಾಡಬೇಕು ಹೌದು, ಬಟ್ ಇವರು ಏನಂದರೆ ಅವರು ಮಾಡುವಂಥ ಸ್ಟೇಜಲ್ಲಿ ಇವರು ತಂಗಿ ಜೊತೆ ಮಾತಾಡಲ್ಲ ಯೂಶ್ವಲಿ ನಮ್ಮ ಮನೆಯವರು. ಏನೋ ಅವ್ರದ್ದು ಜಗಳಗಳು ನನಗೆ ಗೊತ್ತಿಲ್ಲ ಪರ್ಸ್ನಲಿ, ನಾನಂತೂ ಕೇಳೋದಕ್ಕಿಲ್ಲ, ಮತ್ತು ನಂಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಇವ್ರು ಮಾಡೋದಿಲ್ಲ. ಇವರು ಯೂಶ್ವಲಿ ಅವ್ರು ಮದುವೆ ಆದಾಗಿಂದನೂ ನಾವು ಶುರುನೇ ಮಾಡಿಲ್ಲ ಅವ್ರಿಗೆ ಆ ಥರ ಬಾಗಿನ ಕೊಡೋದು ಎಲ್ಲನೂ ಕೊಡಬೇಕಿತ್ತು. ಬಟ್ ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ ಅಂದರೆ ಇವರೊಂದು ಇವಾಗ ಇವಾಗ ನಮ್ಮ ಯಜಮಾನ್ರಿಗೆ ಒಂದು ಐದು ರೂಪಾಯಿ ಸಂಪಾದನೆ ಮಾಡೋಂಥ ಕೆಪಾಸಿಟಿ ಇದ್ದರೆ ಎರಡು ರೂಪಾಯಿ ಆದರೂ ಅವಳಿಗೆ ಕೊಟ್ಟು ಸಮಾಧಾನ ಮಾಡೋಣ, ಅಂದರೆ ಸಮಾಧಾನ ಅಂದರೆ ಎರಡು ರೂಪಾಯಿ ಆದರೂ ಮನೆ ಮಗಳಿಗೆ ಅಂತ ಮಾಡೋಣ, ವರ್ಷದಲ್ಲಿ ಎರಡು ರೂಪಾಯಿ ಎತ್ತಿಟ್ಟು ಆ ಹುಡುಗಿಗೆ ಒಂದು ಅರ್ಶಿನ ಕುಂಕುಮ ಸೀರೆ ಬಳೆ ಕೊಡೋದು ಇದ್ದೇ ಇರುತ್ತೆ, ಕಾಮನ್ ಕೊಡಲೇಬೇಕು, ನಮ್ಮದು ಸಾವಿರ ಕಷ್ಟ ಇದ್ರೂ ಪರವಾಗಿಲ್ಲ ಅಂತ ಯೋಚನೆ ಮಾಡೋದು ಎಲ್ಲರ ಮನೇಲೂ ಉಂಟು, ನಮ್ಮ ಮನೇಲೂ ಮಾಡ್ತಿದ್ರು. ಬಟ್ ಏನಾಗುತ್ತೆ ಅಂದರೆ ಇವಾಗ ಮನೆಯವರೇ ಮನೆಯವ್ರನ್ನ ಹರ್ಟ್ ಮಾಡೋದು, ಹೀಯಾಳ್ಸೋದು, ಅಂದರೆ ಏನು ನಿನ್ಗೆ ಏನು ಯೋಗ್ಯತೆ ಇದೆ, ನಿನಗೆ ಮಾಡೋಕ್ಕೆ ಅಷ್ಟು ಯೋಗ್ಯತೆ ಇದೆ, ನಮಗೆ ಮಾಡೋ ಅಷ್ಟು ಯೋಗ್ಯತೆ ನಿನಗಿದೆಯಾ ಅನ್ನೋ ಥರ ಸ್ವಲ್ಪ ಪರ್ಸ್ನಲಿ ಮನೆಯಲ್ಲೇ ಮನೆಯವರೇ ಮಾತಾಡಿದಾಗ ಅವ್ರಿಗೆ ಸ್ವಲ್ಪ ಹರ್ಟ್ ಆಗುತ್ತೆ ಅದು. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಇದು ಯಾವುದು ಇಂಟ್ರೆಸ್ಟ್ ಕೊಡೋಕ್ಕೋಗಲ್ಲ. ಸೊ ನಾವು ಮಾಡೋ ಎರಡು ರೂಪಾಯಿ ಅವ್ರಿಗೆ ತುಂಬ ಚಿಕ್ಕದಾಗಿದೆ, ಸೊ ಹಾಗಾಗಿ ನಾವು ಮಾಡೋದು ಬೇಡ, ಎಂಡಿಂಗು ಮಾಡೋದು ಬೇಡ, ಸ್ಟಾರ್ಟಿಂಗು ಮಾಡೋದು ಬೇಡ ಅಂದ್ಬಿಟ್ಟು ಸೊ ಅವ್ರು ಅದು ಆ ಮ್ಯಾಟ್ರನ್ನ ಅಲ್ಲಿಗೆ ಲೀವ್ ಮಾಡಿಬಿಡ್ತಾರೆ. ಸೊ ಅವ್ರು ಕಂಟಿನ್ಯೂನೇ ಮಾಡಲ್ಲ. ಸೊ ಹಾಗೂ ಅಂತಾರೆ, ಅವ್ರ ಅಣ್ಣ ಮಾತಾಡ್ತಿದ್ರೇನೋ ಅವ್ರ ಅದಕ್ಕೆ ಕರೆದು ಕೊಡ್ಬೋದಲ್ವ, ಮನೆ ಸೊಸೆ ಅವರೇ ಅಲ್ವಾ, ಮಗಳನ್ನ ಕರೆದು ಮಾಡೋಕ್ಕಾಗಲ್ವ ವರ್ಷಕ್ಕೊಂದ್ಸತಿ ಅನ್ನೋ ಕಾನ್ಸೆಪ್ಟು ಬರುತ್ತೆ ಜನದ ಬಾಯಿಗಳಲ್ಲಿ ಯೂಶ್ವಲಿ ಬಂದಿದೆ. ಸೊ ನಾನು ಏನು ತಿಕ್ ಮಾಡಲ್ಲ, ಅವ್ರು ಮಾತಾಡ್ತಿದ್ರು ನಾನು ಮಾಡ್ಬೋದಲ್ವ ಅನ್ನೋದು ನನಗೂ ಅನಿಸುತ್ತೆ, ಇಲ್ಲ ಅಂತಲ್ಲ, ನಾನು ಮಾಡ್ಬೋದು. ಬಟ್ ನನಗೇನಾಗುತ್ತೆ ಅಂದರೆ ನಾನು ಸ್ಟಾರ್ಟಿಂಗೇ ಹೇಳ್ದಂಗೆ ನಮ್ಮಪ್ಪನ ಮನೆಗೆ ನಾನು ಹೋಗಲ್ಲ, ನಂಗೆ ತುಂಬಾ ಹರ್ಟ್ ಮಾಡಿದ್ದಾರೆ. ಅದ್ರ ಜೊತೆಲಿ ಏನಾಗುತ್ತೆ, ಸೊ ಅವ್ರ ಜೊತೆ ನನ್ನ ಕನೆಕ್ಷನ್ ಕಟ್ಟಾದಮೇಲೆ ಯಾರೋ ಹಿಂಗೆ ಕಸಿನ್ ಮಾಡ್ತಾರೆ, ಸೊ ಅವರು ಏನು ಮಾಡ್ತಾರೆ, ಅವ್ರೂ ಕಟ್ ಮಾಡ್ತಾರೆ, ಏನೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇವಾಗ ಅವರು ನಿಲ್ಲಿಸಿದ್ದಾರೆ. ಸೊ ಈ ಥರ ನಿಲ್ಲಿಸಿ ನನಗೆ ಪೆಟ್ಟು ಮೇಲೆ ಪೆಟ್ಟು ಬಿದ್ದು ಮನ್ಸಿಗೆ ತುಂಬಾ ಬೇಜಾರಾಗಿದೆ. ಸೊ ಇವಾಗ ನನಗೆಷ್ಟು ನೋವಾಗ್ತಾ ಇದೆ, ನಂಗೆ ಎಷ್ಟು ಬೇಜಾರಾಗ್ತಾ ಇದೆ ಅಂತ ನನಗೆ ಗೊತ್ತು. ಸೊ ಇದೇ ನೋವನ್ನ ನಾನು ನಮ್ಮ ನಾದಿನಿಗೆ ಕೊಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ಯಾಕೆಂದರೆ ಇವಾಗ ಮಾತಾಡಲ್ಲ ನಾವು, ಕನೆಕ್ಷನಲ್ಲಿ ಅಷ್ಟಿಲ್ಲ ಕಾಂಟ್ಯಾಕ್ಟಲ್ಲಿ. ಬಟ್ ಅಂದರೂ ಮುಂದಕ್ಕೆ ಒಂದು ದಿವಸ ಏನಾದ್ರು ಒಂದು ದುಡ್ಡು ಕಾಸು ವಿಷಯಕ್ಕೋ ಆಸ್ತಿ ವಿಷಯಕ್ಕೋ ಜಗಳ ಕಲಹಗಳಾದಾಗ ನಾವು ಸೋತಿ ಅವಳನ್ನ ಮತ್ತೆ ನೆಕ್ಸ್ಟ್ ಇಯರು ಕರೆಯೋ ಅಂಥ ಮನಸ್ಥಿತಿ ನಮಗಿರಬೇಕು. ಸೊ ನನಗೆ ಆ ಮನಸ್ಥಿತಿ ಇಲ್ಲ. ಯಾಕೆ ಅಂದರೆ ನನಗೆ ಸೋಲೋದು ಬಾಗೋದು ಇದು ಯಾವುದು ನನಗೆ ಇಷ್ಟನೇ ಇಲ್ಲ, ಅದು ನನ್ನ ಆ್ಯಟಿಟ್ಯೂಡು ಅಲ್ಲ. ಸೊ ಹಾಗಾಗಿ ನನ್ನ ವ್ಯಕ್ತಿತ್ವ ಅಲ್ಲ ಅದು, ಸಾರಿ ಆ್ಯಟಿಟ್ಯೂಡಲ್ಲಿ ನನ್ನ ವ್ಯಕ್ತಿತ್ವ ಅಲ್ಲ. ಹಾಗಾಗಿ ನಾನು ಬಿಟ್ಟರೆ ಬಿಟ್ಟಂಗೆ, ನಾನು ಹಠ ಮಾಡಿದ್ರೆ ಹಠ ಮಾಡಿ ಹಿಡ್ದಂಗೆ, ಬಿಟ್ಟರೆ ಬಿಟ್ಟೇ ಬಿಡ್ತೀನಿ ನಾನು. ಆ ಥರ ನಂಗೆ ತುಂಬಾ ಹಠ ಜಾಸ್ತಿ. ಹಾಗಾಗಿ ನಂಗೆ ಸೋಲೋ ಮನಸ್ಥಿತಿ ಇಲ್ಲ, ಮನೋಭಾವನೂ ಇಲ್ಲ. ಹಾಗಾಗಿ ಇವಾಗ ಆ ಹುಡುಗಿಗೆ ಸ್ಟಾರ್ಟ್ ಮಾಡಿ ನಂತರ ಇವಾಗ ನನಗೆ ಆಲ್ರೆಡಿ ಅಪ್ಪನ ಮನೆಯಲ್ಲೂ ನಿಲ್ಲಿಸ್ಬಿಟ್ಟಿದ್ದಾರೆ. ಸೊ ಕಸಿನ್ ಮನೇಲಿ ಮಾಡ್ತಿದ್ರು, ಸೊ ಅವರು ನಿಲ್ಲಿಸ್ಬಿಟ್ಟಿದ್ದಾರೆ. ನಂಗೆ ಆ ಥರ ಎರಡು ದಿವಸ ಮಾಡೋದು, ಎರಡು ದಿವಸ ಬಿಡೋದು, ನಂಗೆ ಇದು ಯಾವುದು ಇಷ್ಟ ಆಗಲ್ಲ. ನಾನು ಸೋತಿ ಬರೋ ವರ್ಷನೂ ಅವಳು ಏನೇ ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನಾನೇ ಅವಳಿಂದ ಕೀಳಾದ್ರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಅವಳಿಗೆ ನಾನು ಬಾಗ್ನ ಕೊಡಲೇಬೇಕು, ಅದು ನನ್ನ ಕರ್ತವ್ಯ ಅನ್ನೋ ಮನಸ್ಥಿತಿ ನನಗಿದ್ದಿದ್ರೆ ನಾನು ಮಾಡ್ತಿದ್ದೆ. ಸೊ ಆ ಮನಸ್ಥಿತಿ ನನಗಿಲ್ಲ. ಸೊ ಹಾಗಾಗಿ ನಾನು ಸ್ಟಾರ್ಟು ಮಾಡಿಲ್ಲ, ಎಂಟು ಮಾಡೋಕ್ಕೆ ಹೋಗೋಲ್ಲ, ನಂಗೆ ಇಷ್ಟನೂ ಆಗಲ್ಲ. ಹಾಗಾಗಿ ನಾವು ನಮ್ಮ ನಾದಿನಿಗೆ ಏನನ್ನೂ ಮಾಡಲ್ಲ, ಇದುವರೆಗೂ ಮಾಡೂ ಇಲ್ಲ, ಮುಂದಕ್ಕೂ ನಾವು ಮಾಡೋ ಮಾಡೋದು ಇಲ್ಲ, ನೋಡೋಣ, ಓಕೆನಾ. ಸೊ ಹಾಗಾಗಿ ನಾನು ಹೇಳೋಕ್ಕೆ ಇಷ್ಟಪಡೋದು ಏನಂದರೆ, ಯಾರೇ ಆಗ್ಬೋದು, ಒಬ್ಬರು ಹೆಣ್ಮಕ್ಳ ಮನಸ್ಸಿಗೆ ಬೇಜಾರಾಗೋ ಥರ ದಯವಿಟ್ಟು ಮಾಡಬೇಡಿ. ಶುರು ಮಾಡಿದ್ರೆ ಕ್ಲೀನಾಗಿ ಮಾಡ್ಕೊಂಡೋಗಿ ಕೊನೆವರೆಗೂ. ನಿಮಗೆ ಮಾಡೋಕ್ಕೆ ಆಗಲ್ವ, ನಿಮ್ಗೆ ಆ ಮನಸ್ಥಿತಿ ಇಲ್ವಾ, ನನ್ನ ಥರ ಮಾಡೋಕ್ಕೆ ಹೋಗಬೇಡಿ. ನಾನು ಓಪನಾಗಿ ಹೇಳ್ತೀನಿ, ಹೌದು ನಾನು ನಮ್ಮ ನಾದಿನಿಗೆ ಮಾಡಲ್ಲ, ನನಗೂ ಮಾಡಿ ಅಂತ ನಾನು ಯಾರಿಗೂ ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕೇಳೋದು ಇಲ್ಲ, ನಾನು ಇರೋದೇ ಹೀಗೆ ಅಂತಲೇ ನಾನು ಓಪನಾಗಿ ಹೇಳ್ತೀನಿ, ಯಾವುದನ್ನು ಮುಚ್ಚು ಮರೆ ಮಾಡಲ್ಲ ನಾನು. ಸೊ ಈ ವಿಷಯ ನಿಮ್ಗೆ ಹೇಳಬೇಕಿತ್ತು, ಹಾಗಾಗಿ ಹಂಚ್ಕೊಂಡೆ. ಯಾಕೆಂದರೆ ಎಲ್ಲರೂ ಗೌರಿ ಹಬ್ಬಕ್ಕೆ ಸೀರೆ ತಂದ್ವಿ, ಅದು ತಂದ್ವಿ, ಇದು ತಂದ್ವಿ ಅಂತ ಶೇರ್ ಮಾಡ್ಕೊಳ್ತಾರೆ ಅಪ್ಪನ ಮನೆಯಿಂದ. ಸೊ ನಾವು ತರೋಕ್ಕಾಗದೇ ಇದ್ರೇನು, ನಮ್ಮ ಪರಿಸ್ಥಿತಿನಾದ್ರು ಒಬ್ರ ಹತ್ರ ಹೇಳ್ಕೊಂಡ್ರೆ ನಮ್ಮ ಮನಸ್ಸಲ್ಲಿರೋ ಭಾರ ಕಡಿಮೆ ಆಗುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಈ ವ್ಲಾಗ್ ಮಾಡ್ತಾ ಇರೋದು. ಬರೀ ಅಪ್ಪನ ಮನೇಲೇ ಅಂತಲ್ಲ, ಅತ್ತೆ ಮನೇಲೂ ಕೂಡ ಅಷ್ಟೇ, ಅವರು ಅಷ್ಟೇ. ಕೆಲವೊಂದು ನಮ್ಮ ಮನೇಲೇ ನಡೆಯುವಂಥ ಫಂಕ್ಷನ್ಗಳಿಗೆ ಕೆಲವೊಂದಕ್ಕೆ ಕರೀತಾರೆ, ಕೆಲವೊಂದಕ್ಕೆ ನಮ್ಮನ್ನು ಕರೆಯೋದೇ ಇಲ್ಲ ಮನೆಯವರಾಗಿದ್ರು. ಈ ಥರ ಎಲ್ಲ ತುಂಬಾ ಹರ್ಟ್ ಮಾಡಿದ್ದಾರೆ. ಸೊ ಅಪ್ಪನ ಮನೆ ಕಡೆನೂ ಅಷ್ಟೇ, ಗಂಡನ ಮನೇಲೂ ಅಷ್ಟೇ ತುಂಬಾ ಹರ್ಟ್ ಮಾಡಿದ್ದಾರೆ. ಅದೆಲ್ಲ ನಂಗೆ ತುಂಬಾ ಪೆಟ್ಟು ಬಿದ್ದಿದೆ. ಸೊ ನನಗೆ ಮನ್ಸಿಗೆ ನೋವಾದಾಗ ನಾನು ಯೋಚನೆ ಮಾಡೋದು ಒಂದೇ, ಇವ್ರು ನಂಗೆ ಹಿಂಗೆ ಮಾಡಿದ್ರಲ್ಲ ಅನ್ನೋದು ನಾನು ಯೋಚನೆ ಮಾಡಲ್ಲ. ಛೇ ಹೆಂಗೆ ಬೇಜಾರು ಮಾಡ್ತಾರೆ ಹೆಣ್ಮಕ್ಳಿಗೆ. ಸೊ ಇದೇ ಥರ ಬೇಜಾರು ನಾವು ಇನ್ನೊಬ್ಬರು ಹೆಣ್ಮಕ್ಳಿಗೆ ಕೊಡಬಾರ್ದು ಅನ್ನೋದನ್ನು ನಾನು ಮೇಯ್ನಾಗಿ ಥಾಟ್ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ನಾನು ನಮ್ಮ ನಾದಿನಿಗೆ ಶುರು ಮಾಡೋದಿಲ್ಲ. ಮತ್ತು ಎರಡು ದಿವಸ ಮಾಡಿ ನೋಡ್ದೆ, ನಮ್ಮಣ್ಣ ನಮ್ಮ ಅತ್ತಿಗೆ ಹೋದ ವರ್ಷ ಕರೆದಿದ್ರು, ಈ ವರ್ಷ ನಾನು ಕರೀಲಿಲ್ಲ. ನಮ್ಮಮ್ಮ ಇದ್ದರು ಮಾಡ್ತಿದ್ರು, ನಮ್ಮಮ್ಮ ಸತ್ತೋದ್ಮೇಲೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕರೆಯೋದೇ ಬಿಟ್ಬಿಟ್ರು, ಮಾಡ್ತಾನೇ ಇಲ್ಲ. ಅದು ಉಳ್ಕೊಂಬಿಡುತ್ತೆ ನಿಮಗೆ ಆದ್ರೂ ಅಷ್ಟೇ. ಅಂದರೆ ಯಾರು ನನ್ನ ಸ್ಟೇಜಲ್ಲಿ ಇರ್ತಾರೋ ಅವ್ರಿಗೆ ಗೊತ್ತಿರುತ್ತೆ, ನೋವು ತಿಂದವ್ರಿಗೆ ನೋವಿನ ಬಗ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಶೇರ್ ಮಾಡ್ತಾ ಇರೋದು. ಎಷ್ಟೊಂದು ಜನ ಎಷ್ಟು ಇವಾಗ ಇಪ್ಪತ್ತು ವರ್ಷ ಆಗಿರಲಿ ಅವ್ರ ಮದುವೆ ಆಗಿ ಹೋಗಿ ಅವ್ರು ಹೇಳೋದದೇ, ನೋಡ್ದ ನಮ್ಮ ಅಣ್ಣ ಐದು ವರ್ಷದವರೆಗೂ, ನಾನು ಮದುವೆ ಆಗಿ ಐದು ವರ್ಷದವರೆಗೂ ಮಾಡ್ದ, ಆಮೇಲೆ ನಮ್ಮಮ್ಮ ಸತ್ತೋಗ್ಬಿಟ್ರು, ನಮ್ಮಣ್ಣ ಕರೆದು ಮಾಡಲೇ ಇಲ್ಲ. ಐದು ವರ್ಷ ಎರಡು ವರ್ಷ ಅನ್ನೋದು ಉಳ್ಕೊಳತ್ತೆ ನೋಡಿ, ಅದು ಅಳ್ಸೋಕ್ಕಾಗಲ್ಲ ಅದು. ಸೊ ಹಾಗಾಗಿ ನೀವು ಯಾರೂ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯೋಚನೆ ಮಾಡಿ, ಸ್ಟಾರ್ಟ್ ಮಾಡಿದ್ಮೇಲೆ ಅದೇ ಥರ ಕಂಟಿನ್ಯೂ ಮಾಡ್ಕೊಂಡೋಗಿ. ದಯವಿಟ್ಟು ಯಾರು ಈ ಥರ ಸ್ಟಾಪ್ ಮಾಡಬೇಡಿ, ಒಬ್ಬರು ಮನಸ್ಸಿಗೆ ಬೇಜಾರು ಮಾಡೋ ಥರ ದಯವಿಟ್ಟು ಮಾಡಬೇಡಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸೊ ಇದನ್ನು ಶೇರ್ ಮಾಡಬೇಕಿತ್ತು, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಎರಡೆರಡು ದಿವಸ ಆಟ, ಎರಡೆರಡು ದಿವಸ ನೋಟ ಅನ್ನೋ ಥರ ಜನಕ್ಕೆ ತೋರಿಕೆಗೋಸ್ಕರ ದಯವಿಟ್ಟು ಯಾರು ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಮ್ಮ ಹತ್ರನೂ ದುಡ್ಡಿರ್ಬೋದು, ನಮಗೆ ಮಾಡೋ ಶಕ್ತಿ ಇರ್ಬೋದು, ರೇಷ್ಮೆ ಸೀರೆ ತಂದು ಮಾಡುವಂಥನೇ ಶಕ್ತಿ ಇರ್ಬೋದು, ಇದ್ರೂ ಕೂಡ ನಾನು ಸ್ಟಾರ್ಟ್ ಮಾಡಲ್ಲ. ಯಾಕೆ ಅಂದರೆ ನನಗೆ ಈ ಥರ ಎಲ್ಲ ತುಂಬಾ ಅನುಭವ ಆಗಿಬಿಟ್ಟಿದೆ.
ಅತ್ತೆ ಮನೇಲೂ ಅಷ್ಟೇ, ಗಂಡನ ಮನೇಲೂ ಅಷ್ಟೇ ಗಂಡನ ಮನೇಲೂ ಅಷ್ಟೇ, ಮತ್ತು ತವ್ರ ಮನೇಲೂ ಅಷ್ಟೇ. ಹಾಗಾಗಿ ನಾನು ಇದನ್ನು ತುಂಬಾ ಯೋಚನೆ ಮಾಡ್ತೀನಿ. ಒಂದು ಸತಿ ಅಲ್ಲ, ನೂರು ಸತಿ ಯೋಚನೆ ಮಾಡ್ತೀನಿ. ನಾನು ಈ ವರ್ಷ ಮಾಡ್ತೀನಿ, ಬರೋ ವರ್ಷ ನಂಗೆ ಮಾಡುವಂಥ ಮನಸ್ಥಿತಿ ಇರುತ್ತಾ ಇರಲ್ವಾ, ಸುಮ್ಮನೆ ಅವ್ರ ಮನಸ್ಸಿಗೆ ಯಾಕೆ ಹರ್ಟ್ ಮಾಡಬೇಕು ನಾವು. ಹಾಗಾಗಿ ನಾನು ಅಷ್ಟೇ, ನಮ್ಮ ಯಜಮಾನ್ರು ಅಷ್ಟೇ, ನಾವು ಏನನ್ನೇ ಶುರು ಮಾಡಬೇಕಾದ್ರೂ ಹತ್ತು ಸತಿ ಯೋಚನೆ ಮಾಡಿನೇ ಶುರು ಮಾಡೋದು. ನಮ್ಮ ಹತ್ರ ದುಡ್ಡಿಲ್ಲ, ನಮಗೆ ಮಾಡೋ ಶಕ್ತಿ ಇಲ್ಲ ಅಂತಲ್ಲ, ಅವ್ರ ಮನ್ಸಿಗೆ ನಾವು ಯಾಕೆ ಹರ್ಟ್ ಮಾಡಬೇಕು, ಕೊನೆವರೆಗೂ ಒಂದೇ ಥರ ಇರಬೇಕು ಕಣಮ್ಮ, ಇಲ್ಲ ಅಂದರೆ ಅವ್ರ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಆ ಥರ ಯಾವತ್ತೂ ನಡ್ಕೋಬಾರ್ದು ಅನ್ನೋದು ನಮ್ಮ ಯಜಮಾನ್ರ ಅಭಿಪ್ರಾಯ. ಸೊ ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ಕೊತಾ ಬರ್ತಾಯಿದ್ದೀನಿ. ಇವಾಗ ನಮ್ಮ ಯಜಮಾನ್ರು ಹೇಳೋದು ಅದೇ, ನೋಡ್ದೆ ಎರಡು ದಿವಸ ನಿಮ್ಮ ಅಪ್ಪನ ಮನೆಯವ್ರು ಮಾಡಿದ್ರು, ಎರಡು ದಿವಸ ಯಾರೋ ನಿಮ್ಮ ಕಸಿನ್ ಮಾಡ್ತೀನಿ ಅಂದರು, ಇವಾಗ ಅವರು ನಿಲ್ಲಿಸ್ಬಿಟ್ರು. ಸೊ ಇದಕ್ಕೆ ನಾನು ಹೇಳೋದು, ಏನನ್ನು ಜಾಸ್ತಿ ಹಚ್ಕೋಬಾರ್ದು, ಏನನ್ನು ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು, ನಮ್ಮ ಜೀವನ ನಮಗೆ ಅನ್ನೋ ಥರ ಬದುಕಬೇಕು. ಸುಮ್ಮನೆ ನಮ್ಮಿಂದ ಇನ್ನೊಬ್ರಿಗೆ ಯಾವತ್ತೂ ಅಷ್ಟೇ ಹರ್ಟ್ ಮಾಡಬಾರ್ದು. ಇದೇನಾಗುತ್ತೆ ಅಂದರೆ, ಇವಾಗ ಎರಡು ದಿವಸ ಮಾಡಿ ಎರಡು ದಿವಸ ಬಿಟ್ಟರೆ ಅದೇ ಹೇಳಿದ್ನಲ್ಲ, ಅಯ್ಯೋ ನನಗೆ ಮಾಡ್ತಿದ್ರು ಈ ವರ್ಷ ಕರೆದಿಲ್ಲ ನಮಗೆ ಅನ್ನೋದು ಅದೊಂಥರ ಶಾಪ ಥರ ಉಳ್ಕೊಬಿಡುತ್ತೆ ಮನಸ್ಸಲ್ಲಿ. ಅದೇ ನೀವು ಕರೀದೇನೆ ಸ್ಟಾರ್ಟಿಂಗಿಂದಾನೆ ಕರೀದೇನೆ ಬಿಟ್ಬಿಡೆ, ಅಯ್ಯೋ ಅವ್ನು ಯಾವತ್ತೂ ಕರೆದಿಲ್ಲ, ಇವತ್ತೇನು ಕರೆದು ಮಾಡ್ತಾನವನು, ಅವ್ನು ಮಾಡಲ್ಲ ಬಿಡಿ ಅನ್ನೋದು ಒಂದು ಮೈಂಡಲ್ಲಿ ಥಾಟ್ ಕೂತ್ಕೊಂಡ್ಬಿಟ್ಟಿರುತ್ತೆ. ಅದಷ್ಟು ನೋವಾಗಲ್ಲ. ಅಟ್ಲೀಸ್ಟ್ ನೀವು ಹೆಣ್ಮಕ್ಳನ್ನ ಕರೆದು ಅವ್ರ ಹತ್ರ ವರ ವರ ಅಂದರೆ ಆಶೀರ್ವಾದ, ಒಳ್ಳೇದಾಗಲಿ ನಮ್ಮ ಅಪ್ಪನ ಮನೆಗೆ ಅನ್ನೋ ಥರ ಅಂದ್ಕೊಳ್ಳಿ. ವರ ಕೊಡದೇ ಇದ್ರೂ ಪರವಾಗಿಲ್ಲ, ದಯವಿಟ್ಟು ಶಾಪ ಥರ ಮಾತ್ರ ಹಾಕಿಸ್ಕೊಳಕ್ಕೆ ಹೋಗ್ಬಿಡಿ ಯಾರಾದರೂ ಅಷ್ಟೇ. ಸೊ ಹಾಗಾಗಿ ನಾನು ನಮ್ಮ ನಾದಿನಿನ ಕರೆಯೋದು ಇಲ್ಲ, ನಾನು ನಮ್ಮ ನಾದಿನಿಗೆ ಮಾಡೋದು ಇಲ್ಲ. ನಾನು ಕೂಡ ನಮ್ಮ ಅಪ್ಪನ ಮನೆ ಅಂದರೆ ತವ್ರ ಮನೆಗೆ ನಾನು ಹೋಗೋಲ್ಲ, ನಂಗೆ ಇಂಟ್ರೆಸ್ಟು ಇಲ್ಲ. ಇನ್ನು ಮುಂದಕ್ಕೆ ಹೋಗ್ತೀನಿ ಅನ್ನೋ ನಂಬಿಕೆ ಅಂತೂ ಮೊದಲಾಗಿಲ್ಲವೇ ಇಲ್ಲ ನನಗೆ. ಸೊ ಹಾಗಾಗಿ ಈ ಮ್ಯಾಟ್ರನ್ನ ಹೇಳಬೇಕಿತ್ತು, ನಿಮ್ಮ ಜೊತೆ ಹಂಚ್ಕೋಬೇಕಿತ್ತು. ನಿಮ್ಗೆ ಈ ಥರ ಅನುಭವ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ನನ್ನ ಥರನೇ ಯೋಚನೆ ಮಾಡ್ತೀರಾ ಏನನ್ನೇ ಶುರು ಮಾಡಬೇಕು, ಶುರು ಮಾಡೋಕ್ಕೂ ಮುಂಚೆನೇ ಅಂತ ಹೇಳಿ. ಹಾಗೆ ನಂತರ ಅನುಭವ ಅಪ್ಪನ ಮನೆಯಲ್ಲೇ ಆಗಿರ್ಬೋದು, ಬೇರೆ ಯಾರೋ ಸಂಬಂಧಿಕರ ಮನೇಲಿ ಆಗಿರ್ಬೋದು, ಈ ಥರ ಹರ್ಟ್ ಮಾಡೋದು ಈ ಥರದ್ದೆಲ್ಲ ನಿಮಗೂ ಅನುಭವ ಆಗಿದ್ದರೆ ಶೇರ್ ಮಾಡ್ಕೊಳ್ಳಿ ಕಮೆಂಟ್ ಸೆಕ್ಷನಲ್ಲಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಏನೂ ತಪ್ಪು ಮಾತಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನಿಮಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಡ್ವಾನ್ಸ್.